Hi friends, welcome back to Dakshithashavlogs. ಇವತ್ತು ನನ್ನ ಮಗ ಅವ್ರ ಅಜ್ಜಿ ಮತ್ತು ಅವ್ರ ಅಪ್ಪನ ತಲೆಯಲ್ಲಿ ಮೀಮಿ ನೋಡ್ತಿದ್ದಾನಂತೆ. ನೋಡಿ, ನಮ್ಮ ಅಜ್ಜಿ ಕೂದಲೆಲ್ಲ ಕಿತ್ತಾಕ್ಬಿಟ್ಟು ಯಾವ ಸ್ಟೈಲಲ್ಲಿ ನೋಡ್ತಿದ್ದಾನೆ. ಒನ್ ಟೈಮ್ ನೋಡಿ, ಎಷ್ಟು ಮೀಮಿ ಸಿಕ್ಕಿದ್ವು ಏನು ಅಂತ ನೋಡ್ಬಿಟ್ಟು ಎಂಜಾಯ್ ಮಾಡಿ.
ಏನು ಮಾಡ್ತಿದ್ಯಾ? ಮೀಮಿ ಅವ್ವ ಅಪ್ಪನ ತಲೆಗೆ. ನೋಡಪ್ಪ. ಕಿವಿ ಒಳಕ್ಕೆ ಹೋಯ್ತಾ? ಅಯ್ಯೋ, ತೆಗಿಯೋ ಬೇಗ. ಅಯ್ಯೋ, ತೆಗಿ. ತೆಗೆದಾಕದ? ಎಷ್ಟು ಸಿಕ್ಕಿವು? ಮೂರು ಸಿಕ್ಕಿವೆ. ಅಯ್ಯೋ, ಮೂರು ಮೀಮಿ ಹಿಡ್ದ ನೀನು ದಕ್ಷೆ. ಏನಾಯ್ತಮ್ಮ? ಮೀಮಿ ಯಾರು ಬಿಟ್ಟಿದ್ದು? ಎಲ್ಲದಕ್ಕೂ ಅಮ್ಮನೇ ಅಂದರೆ ಹೆಂಗೆ ದಕ್ಷಿ? ನೋಡು ಮತ್ತೆ ಮೀಮಿ ತೆಗ್ದೇಸಿ. ಕೂದಲು ಕೀಳ್ಬೇಡ, ಅಜ್ಜಿ ಗುರಿತ್ತೆ. ಏನು ಮಾಡ್ತಿದ್ಯಾ? ನೋಡ್ತಿದ್ಯಾ? ಹಂಗ ಕೂದಲು ಕಿತ್ ಕಿತ್ ನೋಡ್ತಾರ? ಹಂಗೆ ನೋಡಬಾರ್ದು, ನೀಟಾಗಿ ನೋಡಬೇಕು. ಏಯ್, ಹೊಡಿಬೇಡಮ್ಮ. ಅಬ್ಬಬ್ಬಬ್ಬಬ್ಬ, ಏನು ಸಖತ್ ಏನು ಸಿಕ್ಕಿವ? ಮೂರು ಚಿಕ್ಕನಂತವ. ದಕ್ಷ, ತಿರುಗಿರ್ಲಿ ಪಾಪ. ದಕ್ಷಿ, ಎಷ್ಟು ಸಿಕ್ಕಿವಮ್ಮ?
ನೋಡಿದ್ರಲ್ವಾ, ನನ್ನ ಮಗ ಎಷ್ಟು ಚೆನ್ನಾಗಿ ಅವರಪ್ಪ ಮತ್ತು ಅವ್ರ ಅಜ್ಜಿಗೆ ಮೀಮಿ ಕ್ಲೀನ್ ಮಾಡಿಕೊಟ್ಟಿದ್ದಾನೆ. ನಾವಂತೂ ಫುಲ್ ಎಂಜಾಯ್ ಮಾಡಿದ್ವಿ. ನಿಮಗೆ ಈ ವಿಡಿಯೋ ಹೇಗನ್ನಿಸ್ತು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ friend. Thank you for watching. Bye bye all.